₹5,00,000 win ಆಗ್ಬೋದು. Students, do you think you are innovative, want showcase your ideas and win big? EY Techathon is here. Register now. EY ಕಂಪನಿಯವರು ಅವರ ಟೆಕಥಾನ್ 6.0ಗೆ ರಿಜಿಸ್ಟ್ರೇಷನ್ ಅನ್ನು ಓಪನ್ ಮಾಡಿದ್ದಾರೆ. ನೀವು ಇಂಜಿನಿಯರಿಂಗ್ ಸ್ಟೂಡೆಂಟಾ, MBA ಸ್ಟೂಡೆಂಟಾ, ಗ್ರಾಜುಯೇಟ್, ಪೋಸ್ಟ್ ಗ್ರಾಜುಯೇಟ್ ಯಾರಾಗಿದ್ರು ಕೂಡ ನೀವು ರಿಜಿಸ್ಟ್ರೇಷನ್ ಮಾಡಬಹುದು. ಫಸ್ಟ್ ಪ್ರೈಸ್ 3 ಲಕ್ಷ, ಸೆಕೆಂಡ್ ಪ್ರೈಸ್ 2 ಲಕ್ಷ ಇದೆ. ಅದರ ಒಟ್ಟಿಗೆ Pre-Placement Interview opportunity ಕೂಡ ಇದೆ EY ಕಂಪನಿಯಲ್ಲಿ. ನಿಮ್ಮ ಊರಲ್ಲಿ ಟ್ಯಾಲೆಂಟೆಡ್ ಸ್ಟೂಡೆಂಟ್ಸ್ ಇದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ? ಹಾಗಾದ್ರೆ ಈ ವಿಡಿಯೋವನ್ನು ಅವರಿಗೆ ಶೇರ್ ಮಾಡಿ, ಅವರ ಹತ್ರ ರಿಜಿಸ್ಟ್ರೇಷನ್ ಆಗ್ಲಿಕ್ಕೆ ಹೇಳಿ. ಇದು 100% free registration, 100% genuine. ನಾವು ಯಾರನ್ನು ಕೂಡ ಇಲ್ಲಿ ಪ್ರಮೋಟ್ ಮಾಡ್ತಾ ಇಲ್ಲ. ನೀವು ಯಾರೇ ಆಗಿರಿ, ನೀವು ಎಲ್ಲಿಯವರೇ ಆಗಿರಿ, ನೀವು ಇದಕ್ಕೆ ರಿಜಿಸ್ಟ್ರೇಷನ್ ಮಾಡಬಹುದು. ನಿಮಗೆ ಟ್ಯಾಲೆಂಟ್ ಇದ್ರೆ ಪ್ರೈಸ್ ವಿನ್ ಆಗ್ಬಹುದು. ರಿಜಿಸ್ಟ್ರೇಷನ್ ಲಿಂಕ್ ನಾನು ಪಿನ್ಡ್ ಕಾಮೆಂಟ್ ಮತ್ತೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಅಲ್ಲಿಂದ ಕಾಪಿ ಪೇಸ್ಟ್ ಮಾಡಿಕೊಂಡು ರಿಜಿಸ್ಟರ್ ಮಾಡಿ.